ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ, ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ ಈ ನನ್ನ ಮನಸ್ಸೆಲ್ಲ ನಿನಗಾಗಿದೆ, ಈ ನನ್ನ ಮನಸ್ಸೆಲ್ಲ ನಿನಗಾಗಿದೆ. ನಗುತ್ತಲಿ ನೀ ಬಂದೆ ನಯನದಿ ನೀ ಕೊಂದೆ, ಸಿಹಿ ಸಿಹಿ ನೋವಂದ ಎದೆಯಲಿ ನೀ ತಂದೆ. ಆಹಾ, ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ, ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ ಈ ನನ್ನ ಮನಸ್ಸೆಲ್ಲ ನಿನಗಾಗಿದೆ, ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ. ನಗುತ್ತಲಿ ನೀ ಬಂದೆ ನಯನದಿ ನೀ ಕೊಂದೆ, ಸಿಹಿ ಸಿಹಿ ನೋವಂದ ಎದೆಯಲಿ ನೀ ತಂದೆ. ವಯ್ಯಾರಿ ಕಂಡುನ ಬಾಯಾರಿ ಬಂದೆನ, ಕಾವೇರಿ ನದಿಯಂತೆ ನೀನು ಮನಕ್ಕೆ ತಂಪನ್ನು ನೀಡು, ನನ್ನ ಒಲವಿಂದ ನೋಡು. ಈ ನಿನ್ನ ಆಟವ ನಾ ಬಲ್ಲೆ ಎಲ್ಲವ, ಬಾಯಾರಿ ನೀ ಬಂದೆ ಏಕೆ, ಕಾವೇರಿ ನೀ ನಿಂತೆ ಏಕೆ, ನಿನ್ನದೇ ಹೊಳೆಯಲ್ಲ ಜೋಕೆ. ಹೆಣ್ಣಿಗೆ ಕರುಣೆ ಇಲ್ಲದೆ ಕಣ್ಣಿಗೆ ನಿದ್ರೆ ಬಾರದೆ ಈ ಜೀವ ಸೋತಿದೆ. ಆಹಾ, ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ, ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ. ತುಂಟಾಟ ಬಲೆನ ಒಂಟಿಯ ಹೆಣ್ಣುನ ಊರೋರು ಇದ ಕಂಡರೀಗ, ಕತೆಯು ಹರಡೀತು ಬೇಗ, ಖಾಲಿ ನೀ ಮಾಡು ಜಾಗ. ಊರೋರ ಅಂಜಿಕೆ ನಿನಗೀಗ ಏತಕೆ, ನಿನಗೆಂದೇ ನಾ ತಂದೆ ತಾಳಿ, ನಿನ್ನನ್ನು ಕಾಪಾಡೋ ಬೇಲಿ, ಬಳಿಕ ಬಾಳೆಲ್ಲ ಜಾಲಿ. ಹುಚ್ಚಿನ ಪ್ರೀತಿ ನಿನ್ನದು, ಮೆಚ್ಚುಗೆ ಪಡೆದೆ ನನ್ನದು, ನಿನ್ನಾಸೆ ಈಡೇರಿತು. ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ, ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ.
ನಗುತ್ತಲಿ ನೀ ಬಂದೆ, ನಯನದಿ ನೀ ಕೊಂದೆ, ಸಿಹಿ ಸಿಹಿ ನೋವೊಂದು ಎದೆಯಲಿ ನೀ ತಂದೆ. ನಿನ್ನೆ ಮೊನ್ನೆಯಿಂದ ನಿನ್ನ ಕಂಡಾಗಿಂದ ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ, ಈ ನನ್ನ ಮನಸ್ಸೆಲ್ಲ ನಿನದಾಗಿದೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ಎಲ್ಲ ಮುದ್ದು ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಜಗ್ಗು ಸಿನಿಮಾದ ಒಂದು ಹಾಡನ್ನು ಹಾಡಿದ್ದೇನೆ. ನಮ್ಮ ಅಂಬರೀಷ್ ಸರ್ ನಟಿಸಿರುವಂಥ ಈ ಸಿನಿಮಾದಲ್ಲಿ ಅಂಬರೀಷ್ ಸರ್ ಹಾಗೆ ಆರತಿ ನಟಿಸಿದ್ದಾರೆ. ಈ ಒಂದು ರೊಮ್ಯಾಂಟಿಕ್ ಸಾಂಗ್ ಹೇಗೆ ಬಂದಿದೆ ನನ್ನ ಧ್ವನಿಯಲ್ಲಿ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ 1983ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅವಾಗವಾಗ ತುಂಬ ಸಲ ನಾನು ರೇಡಿಯೋದಲ್ಲಿ ಕೇಳಿರುವಂಥ ಹಾಡು ಇದು ಕೂಡ ಹೌದು. ಓಕೆ, ಈ ಹಾಡನ್ನು ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ಹಾಗೆ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡಿದ್ದಕ್ಕೆ ಧನ್ಯವಾದಗಳು.